ಗಿಲ್ಲಿ ಮುಂಚೆ ರಿಯಾಲಿಟಿ ಶೋ ಮಾಡಿದಂತ ಟೈಮ್ನಲ್ಲೆಲ್ಲ ವಿಜಯ್ ರಾಘು ಅವರು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ರು. ಜಡ್ಜ್ ಆದಂತ ವಿಜಯ ರಾಘವೇಂದ್ರ ಅವರು ಗಿಲ್ಲಿಯ ಒಂದು ಪ್ರಾಪರ್ಟಿ ಕಾಮಿಡಿ ಆಗಿರ್ಬೋದು, ಡ್ಯಾನ್ಸ್ ಅವೆಲ್ಲವನ್ನೂ ಕೂಡ ಬಹಳಷ್ಟು ರೀತಿಯಲ್ಲಿ ಎಂಜಾಯ್ ಮಾಡ್ಕೊಂಡು ಬಂದವರು. ಬಿಗ್ ಬಾಸ್ಗೆ ಗಿಲ್ಲಿ ನಟ ಹೋದಂತ ಟೈಮ್ ಕೂಡ ಅಷ್ಟೇ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ರು. ಈಗ ಬಿಗ್ ಬಾಸ್ ನ ವಿನ್ನರ್ ಆಗಿದ್ದಾರೆ, ಟ್ರೋಫಿನ ಮುಡಿಗೇರಿಸಿಕೊಂಡಿದ್ದಾರೆ, ಆ, ಮತ್ತೆ ಐವತ್ತು ಲಕ್ಷ ಸಿಕ್ಕಿದೆ, ದುಡ್ಡು ಸಿಕ್ಕಿದೆ, ನೇಮ್ ಫೇಮ್ ಸಿಕ್ಕಿದೆ. ಇದನ್ನೆಲ್ಲ ನೋಡಿ ವಿಜಯ ರಾಘವೇಂದ್ರ ಅವರಿಗೆ ಬಹಳನೇ ಖುಷಿ ಇದೆ. ಇದೀಗ ವಿಜಯ ರಾಘವೇಂದ್ರ ಅವರ ಮನೆಗೆ ಗಿಲ್ಲಿ ನಟ ಸಹ ಎಂಟ್ರಿ ಕೊಟ್ಟಿದ್ದಾರೆ. ಹಲವಾರು ಸ್ಟಾರ್ ಸೆಲೆಬ್ರಿಟೀಸ್ ಗಳ ಮನೆಗೆ ವಿಜಯ ರಾಘವೇಂದ್ರ ಅವರು ಜೊತೆಗೆ ಸೇ- ಸೇರಿ ಕೂಡ ಇದೀಗ ಹೋಗ್ತಾ ಇದ್ದಾರೆ. ಆ, ತುಂಬಾನೇ ಖುಷಿಯ ಒಂದು ವಿಚಾರ ಅಂತ ಹೇಳ್ಬೋದು. ವಿಜಯ ರಾಘವೇಂದ್ರ ಅವರ ಮನೆಗೂ ಸಹ ಜೊತೆಗೆ ಈಗ ಆ, ಬಂದಿದ್ದಾರೆ ಗಿಲ್ಲಿ ನಟ ಮತ್ತೆ ಅವರ ಅಣ್ಣ. ಆ ಬಿಗ್ ಬಾಸ್ ಮುಗಿದ ಬಳಿಕ ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲಿ ಭಾಗಿಯಾಗ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೋತಾ ಇದ್ದಾರೆ. ಇನ್ನ ಸಹ ಅದಕ್ಕೆ ಟೈಮ್ ಸಿಕ್ಕಿಲ್ಲ. ಆ, ಸದ್ಯಕ್ಕಂತೂ ಈಗ ಸುದೀಪ್ ಸರ್ ಅವರ ಮನೆಗಾಗಿರ್ಬೋದು, ಶಿವಣ್ಣ ಅವರ ಮನೆಗೆ, ಅಶ್ವಿನಿ ಮೇಡಮ್ ಮನೆಗೆ, ಮತ್ತೆ ಈಗ ವಿಜಯ ರಾಘವೇಂದ್ರ ಅವರ ಮನೆಗೂ ಸಹ ಗಿಲ್ಲಿ ನಟ ಬಂದು ಮಾತನಾಡಿಸಿ ಆಶೀರ್ವಾದವನ್ನ ಸಹ ಪಡ್ಕೊಂಡಿದ್ದಾರೆ. ಅನುಶ್ರೀ ಅವರಿಗೂ ಸಹ ಕಾಲ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಸೂಪರ್ ಆಗಿರುವಂತಹ ಒಂದು ವ್ಯಕ್ತಿತ್ವದ ಆಟ ಅಂತ ಹೇಳ್ಬೋದು ಗಿಲ್ಲಿ ನಟ ಆಡಿರುವಂತದ್ದು. ಎಲ್ರಿಗೂ ಕೂಡ ಖುಷಿ ಆಯ್ತು. ಟಾಸ್ಕ್ ಪರ್ಫಾರ್ಮೆನ್ಸ್ ಎಲ್ಲವನ್ನೂ ಕೂಡ ಬಹಳನೇ ಎಂಜಾಯ್ ಮಾಡಿದ್ದಾರೆ ಜನರು, ವೀಕ್ಷಕರು. ನಿಮ್ಗೂ ಕೂಡ ಖುಷಿ ಆಯ್ತಾ ಗಿಲ್ಲಿ ನಟ ಗೆದ್ದು? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸದ್ಯಕ್ಕೆ ಬೇರೆ ಬೇರೆ ಪ್ರಾಜೆಕ್ಟ್ ಗಳಲ್ಲೂ ಸಹ ಗಿಲ್ಲಿ ನಟ ಇನ್ಮೇಲೆ ಬ್ಯುಸಿ ಆಗ್ತಾರೆ. ನಾಲ್ಕೈದು ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಾ.